Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಮೂವತ್ತನೇ ತಾರೀಕು ಬುಧವಾರ ಅಕ್ಷಯ ತೃತೀಯ ಇದೆ. ಅಕ್ಷಯ ತೃತೀಯ ಅಂದರೆ ಎಲ್ಲರ ಮನಸ್ಸಲ್ಲೂ ಕೂಡ ನಾವು ಒಂದಿಷ್ಟು ಒಂದು ಗ್ರಾಮ್ ಗೋಲ್ಡನ್ನಾದರೂ ತಗೊಂಡು ಬಂದರೆ ತುಂಬ ಚೆನ್ನಾಗಿರುತ್ತೆ. ಚಿನ್ನವನ್ನು ಮನೆಗೆ ಕೊಂಡ್ಕೊಂಡು ಬರೋದ್ರಿಂದ ಶುಭದಾಯಕವಾಗಿರುತ್ತೆ, ತುಂಬ ಚೆನ್ನಾಗಿರ್ತೀವಿ, ತುಂಬ ರಿಚ್ ಆಗಿರ್ತೀವಿ ಅನ್ನುವ ಎಲ್ಲ ಮನಸ್ಥಿತಿ ಕೂಡ ಇರುತ್ತೆ. ಆದರೆ ಚಿನ್ನವನ್ನು ಕೊಂಡ್ಕೊಂಡು ಬರಲೇಬೇಕು ಅನ್ನೋದು ಕೆಲವೊಬ್ಬರ ಮನಸ್ಥಿತಿ ಕೂಡ ಇರುತ್ತೆ. ಆ ಥರ ಏನೂ ಇಲ್ಲ ಸ್ನೇಹಿತರೆ, ಚಿನ್ನವನ್ನು ಕೊಂಡ್ಕೊಂಡು ಬರಲೇಬೇಕು ಅಂತ ಎಲ್ಲೂ ಇಲ್ಲ. ನಮಗೆ ಅದಕ್ಕಿಂತ ಮುಖ್ಯವಾಗಿ ನಾವು ದೇವರ ಆರಾಧನೆ ಮಾಡಬೇಕು, ಇಷ್ಟವಾದ ದೇವರನ್ನು ಪೂಜಿಸಬೇಕು, ದಾನ ಧರ್ಮ ಮಾಡಬೇಕು. ಈ ರೀತಿ ನಾವು ಮಾಡಿದಾಗ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಸಕ್ಸಸ್ಸನ್ನು ತಂದುಕೊಡುತ್ತೆ, ಖುಷಿಯನ್ನು ತಂದುಕೊಡುತ್ತೆ, ಅಷ್ಟೈಶ್ವರ್ಯಗಳನ್ನು ತಂದುಕೊಡುತ್ತೆ, ಮನೆಯಲ್ಲಿ ಸಮೃದ್ಧಿಯನ್ನು ತಂದುಕೊಡುತ್ತೆ. ನಾವು ಅಕ್ಷಯ ಅಂದ್ರೇ ಅದು ನಶಿಸದ್ದು, ಅಂದರೆ ಅದು ಎಲ್ಲೂ ಅಳಿಸೋದಿಲ್ಲ, ಹೆಂಡನ್ನೋದು ಇರೋದಿಲ್ಲ, ಆ ಥರ ಇರುತ್ತೆ ಅದರ ಅರ್ಥ. ಅದಕ್ಕೋಸ್ಕರನೇ ನಾವು ಮಾಡುವಂಥ ಕಾರ್ಯಗಳು ಯಾವಾಗಲೂ ಯಶಸ್ಸನ್ನು ತಂದುಕೊಡೋದಕ್ಕೆ ನಮ್ಮ ಮನಸ್ಸಿಗೂ ಕೂಡ ತೃಪ್ತಿ ಆಗಬೇಕು. ದುಡ್ಡಿರುವಂಥವರು ಸೆಲೆಬ್ರೇಷನ್ ಮಾಡ್ಕೊಳ್ತಾರೆ, ದುಡ್ಡು ಇಲ್ಲದೆ ಇರುವಂಥವರು ಆ ಥರ ಸೆಲೆಬ್ರೇಷನ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ನಮ್ಮ ಶಕ್ತಿಯ ಅನುಸಾರ ನಾವು ನಮ್ಮ ಇಷ್ಟ ದೇವರನ್ನು, ಮನೆ ದೇವರನ್ನು ಹಾಗೂ ಲಕ್ಷ್ಮೀ ದೇವಿಯನ್ನು ಯಾರು ಸರಿಯಾಗಿ ಈ ಸಮಯಕ್ಕೆ ಪೂಜಿಸುತ್ತಾರೋ, ಈ ಒಂದು ದೀಪಾರಾಧನೆ ಮಾಡುತ್ತಾರೋ ಅವರ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇರೋದಿಲ್ಲ ಸ್ನೇಹಿತರೆ. ತುಂಬ ಜನ ನಾವು ಹೇಳ್ತೀವಿ ನೋಡಿ, ಎಲ್ಲ ದಂಪತಿಗಳಿಗೂ ಕೂಡ ಅವ್ರ ಮನೆಯಲ್ಲಿ ಬಂದು ಒಂದು ಹತ್ತು ಜನಕ್ಕೆ ನಾವು ದಿನಕ್ಕೆ ಊಟ ಹಾಕ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕಿಂತ ಇನ್ನೇನು ಸಂತೋಷ ಇರುತ್ತೆ. ತುಂಬ ಮುಖ್ಯವಾಗಿ ಅದು ರಿಚ್ ಆಗಿರುವಂಥವರು, ಹಾಗೆ ಮನಸ್ಥಿತಿ ತುಂಬ ಚೆನ್ನಾಗಿರುವಂಥವರು, ದಾನ ಧರ್ಮ ಮಾಡಬೇಕು ಅಂತ ಮನಸ್ಥಿತಿ ಎಷ್ಟೋ ಜನಕ್ಕಿರುತ್ತೆ. ಆದರೆ ಅವ್ರ ಕೈಯಲ್ಲಿ ಕಾಸಿರೋದಿಲ್ಲ, ಆದರೆ ಕಷ್ಟಗಳು ಅನ್ನೋದಿರುತ್ತೆ. ಅದು ಎಲ್ಲವೂ ಕೂಡ ನೀವು ನೆನೆಸ್ಕೊಳ್ಳೋದಕ್ಕೆ ಹೋಗಬೇಡಿ. ಅಕ್ಷಯ ತೃತೀಯ ದಿನ ಈ ಕೆಲಸಗಳನ್ನು ಮಾಡಿದ್ರೆ ಸಾಕು. ಹಾಗೆ ನಿಮ್ಮ ಮನೆಗೆ ಪುಟ್ಟದಾಗಿ ಈ ವಸ್ತುಗಳನ್ನು, ಒಂದು ಸಮಯ ಅನ್ನೋದಿದೆ, ಆ ಸಮಯದಲ್ಲಿ ನಾವು ಇದನ್ನು ಏನಾದರೂ ಮನೆಗೆ ಕೊಂಡ್ಕೊಂಡು ಬಂದರೆ ಸಾಕು, ಫ್ಯೂಚರಲ್ಲಿ ನೀವು ಬಯಸಿದಂಥ ಎಲ್ಲವೂ ಕೂಡ ಸಿಗುತ್ತೆ. ಇದ್ದಕ್ಕಿದ್ದಂಗೆ ಇವ್ರಿಗೆ ಯಾವುದೋ ಒಂದು ಲಕ್ ಸಿಕ್ತಪ್ಪ, ಲಕ್ ಹೊಡೀತು, ಅದಕ್ಕೆ ಇವ್ರು ಇಷ್ಟು ಚೆನ್ನಾಗಿದ್ದಾರೆ ಅಂತಂದ್ಬಿಟ್ಟು ನಾವು ಯಾರನ್ನಾದರೂ ನೋಡಿದಾಗ ಹೇಳ್ತೀವಿ ನೋಡಿ, ಲೈಫಲ್ಲಿ ಅವ್ರಿಗೆ ಯಾವುದೇ ಒಂದು ಅಚೀವ್ ಮಾಡಬೇಕು ಅನ್ನುವ ಒಂದು ಆ್ಯಂಬಿಷನ್ ಕೂಡ ಇರಲಿಲ್ಲ, ತುಂಬಾ ಅವರು ಒಂದು ಸಮಯವನ್ನು ವ್ಯರ್ಥ ಮಾಡ್ಕೊಂಡಿದ್ರು. ಅಂತಹವರು ಕೂಡ ತುಂಬ ಸಕ್ಸಸ್ ಆಗಿದ್ದಾರೆ. ನಾವು ಪ್ರತಿನಿತ್ಯ ಕಷ್ಟಪಡ್ತಾ ಇದ್ದೀವಿ, ಈ ಥರ ಇದೆ ಯಾಕೆ ನಮ್ಮ ಲೈಫು ಅಂತಂದ್ಬಿಟ್ಟು ನಾವು ಒಂದೊಂದು ಸಾರಿ ಅಂದ್ಕೊಳ್ತೀವಿ ಸ್ನೇಹಿತರೆ. ಆದರೆ ಮನುಷ್ಯನಿಗೆ ಯಾವಾಗಲೂ ನಮ್ಮ ಸುತ್ತು ಅನ್ನೋದು, ಆ ನೆಗೆಟಿವ್ ವೈಬ್ಸ್ ಅನ್ನೋದು ಜಾಸ್ತಿ ಇದ್ದಾಗ ನಾವು ಪಾಸಿಟಿವ್ ಕಡೆ ಅಷ್ಟೊಂದು ಅಟ್ರ್ಯಾಕ್ಟ್ ಆಗೋದಿಲ್ಲ. ಅದಕ್ಕೋಸ್ಕರ ಈ ದಿನಗಳಲ್ಲಿ ಅಕ್ಷಯ ತೃತೀಯ ನಮಗೆ ಬುಧವಾರ ಬಂದಿದೆ. ಬುಧವಾರ ಅಂದರೆ ಗಣಪತಿಯನ್ನು ಪೂಜಿಸುವಂಥ, ಗಣಪತಿಯನ್ನು ಆರಾಧನೆ ಮಾಡುವಂಥ ಶಕ್ತಿದಾಯಕವಾದ ದಿನ ಆಗಿರೋದ್ರಿಂದ ನೀವು ನಿಮ್ಮ ಕೆಲಸಗಳು ಏನಾದರೂ ಇರುತ್ತಲ್ವ, ಆ ಕೆಲಸಗಳು ನಮಗೆ ಯಾವುದೇ ಒಂದು ರೀತಿಯಲ್ಲಿ ಕಾರ್ಯಸಿದ್ಧಿಯಾಗಲಿ ಅಂತಂದ್ಬಿಟ್ಟು ಗಣಪತಿಯನ್ನು ಮೊದಲು ಪೂಜೆ ಮಾಡ್ಕೊಳ್ತಾ ಈ ಒಂದು ಬೆಳಗ್ಗೆ ಆರು ಗಂಟೆ ನಲವತ್ತೈದು ನಿಮಿಷದಿಂದ ಏಳು ಗಂಟೆ ನಲವತ್ತೆಂಟು ನಿಮಿಷದ ಒಳಗೆ ಪುಟ್ಟದಾಗಿ ಈ ವಸ್ತುಗಳನ್ನು ಯಾರ ಮನೆಗೆ ಕೊಂಡ್ಕೊಂಡು ಬರ್ತಾರೆ ಹಾಗೂ ದೀಪಾರಾಧನೆ ಈ ಸಮಯಕ್ಕೆ ಮಾಡ್ತಾರೋ ಅವರ ಮನೆಯಲ್ಲಿ ಮಹಾಲಕ್ಷ್ಮಿ ತಾಂಡವವಾಡ್ತಾಳೆ. ಬೆಳಗ್ಗೆ ಸಮಯ ತಿಳಿಸಿದ್ದೀನಿ, ಅದಕ್ಕೋಸ್ಕರನೇ ನೀವು ಮನೆಯನ್ನೆಲ್ಲ ಶುಚಿ ಮಾಡಿ. ನಾವು ಬರೀ ಏನೋ ದುಡ್ಡು ಇಲ್ಲದೆ ಇದ್ದರೂ ಕೂಡ ಸಾಲ ಕೇಳಿರ್ತೀವಿ ಅಂದ್ಕೊಳ್ಳಿ, ಸಾಲ ತಗೊಳ್ಳೋದು ಅಥವಾ ಮನೆಯಲ್ಲಿ ಯಾರಿಗಾದ್ರೂ ಗಂಡಸರಿಗೆ ದುಡ್ಡು ಕೊಡಿ ಅಂತ ನಾವು ಕಷ್ಟ ಕೊಡೋದು, ಇದೆಲ್ಲವೂ ಏನು ಮಾಡಬೇಡಿ. ಮೊದಲು ಮನೆಯನ್ನು ಶುಚಿ ಮಾಡಿದ್ದೆ ನೀವು ಸ್ನಾನ ಮಾಡಿ. ಹಾಗೆ ಬೆಳಗ್ಗೆ ಅಂಗಡಿಯಲ್ಲಿ ಬೆಲ್ಲ, ಇದು ನಿಮಗೆ ಎಷ್ಟು ಸೂಚಿಸುತ್ತೋ ಅಷ್ಟು ಅರಿಶಿಣವನ್ನು ಒಂದು ಚಿಕ್ಕ ಪ್ಯಾಕೆಟು, ಕಲ್ಲುಪ್ಪನ್ನು ಇಷ್ಟು ನೀವು ಮನೆಗೆ ಕೊಂಡ್ಕೊಂಡು ಬನ್ನಿ. ಈ ಥರ ಇದೆಲ್ಲವೂ ಕೂಡ ನಮ್ಮ ಅಡುಗೆ ಮನೆಗೆ ಬಹಳ ಮುಖ್ಯವಾಗಿರುವಂಥ ವಸ್ತುಗಳು. ಇದು ಸಿರಿ ಸಂಪತ್ತನ್ನು ವೃದ್ಧಿ ಮಾಡುವಂಥ, ಐಶ್ವರ್ಯವನ್ನು ಹೆಚ್ಚಿಸುವಂಥ ಮಹಾಲಕ್ಷ್ಮಿಗೆ ಇಷ್ಟವಾದ ಈ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬನ್ನಿ. ಈ ಥರ ಕೊಂಡ್ಕೊಂಡು ಬಂದ ಮೇಲೆ ಮನೆಯಲ್ಲಿ ನೈವೇದ್ಯಕ್ಕೆ ಅಂತಂದ್ಬಿಟ್ಟು ಬೆಲ್ಲವನ್ನು ನೀವು ತಗೊಳ್ಳಿ ಸ್ನೇಹಿತರೆ. ಈ ಬೆಲ್ಲ ತಗೊಂಡು ಬಂದಿರ್ತೀರಲ್ವಾ, ಆ ಒಂದು ನೈವೇದ್ಯ ಅಂತ ಸಿಹಿಯನ್ನು ಮಾಡಿ, ಸಿಹಿ ಪೊಂಗಲ್ ಈ ರೀತಿ ನಿಮಗೆ ಯಾವುದು ತೋಚಿಸುತ್ತೋ ಅದನ್ನು ಮಾಡಿ ಮಾಡಿಬಿಟ್ಟು ಬೆಳಗ್ಗೆ ನಾವು ಈ ಸಮಯದಲ್ಲಿ ಈ ರೀತಿಯ ದೀಪಾರಾಧನೆ ಮಾಡಿದ್ರೆ ಒಂದು ಚೆನ್ನಾಗಿರುವಂಥ ವೀಳ್ಯದೆಲೆಯನ್ನು ತಗೊಳ್ಳಿ, ಒರೆಸ್ಬಿಟ್ಟು ಕ್ಲೀನಾಗಿ ಅದರ ಮೇಲೆ ನೀವು ಗಂಧ ಅಥವಾ ಅರಿಶಿಣವನ್ನು ತಗೊಂಡಿದ್ದೆ ಶ್ರೀಂ ಎಂದು ಬರಿಬೇಕು. ಶ್ರೀಂ ಎನ್ನುವುದು ಮಹಾಲಕ್ಷ್ಮಿಯ ಒಲಿಸ್ಕೊಳ್ಳೋದಕ್ಕೆ, ಆ ತಾಯಿಯನ್ನು ನಮಗೆ ದುಡ್ಡನ್ನು ಆಕರ್ಷಿಸೋದಕ್ಕೆ ಹೇಳಿಕೊಳ್ಳುವ ತುಂಬ ಶಕ್ತಿಶಾಲಿಯಾದ ಮಂತ್ರ. ಅದನ್ನು ನೀವು ಬರಿಬೇಕು. ಶ್ರೀಂ ಎಂದು ಬರೆದುಬಿಟ್ಟು ಆ ಎಲೆಯ ಮೇಲೆ ನೀವು ದೀಪವನ್ನು ಇಡಬೇಕು. ದೀಪಾರಾಧನೆ ಮಾಡ್ತೀರಲ್ವಾ, ಆ ದೀಪವನ್ನು ನೀವು ಅದರ ಮೇಲೆ ಇಟ್ಟು ದೀಪ ಹಚ್ಚಿ. ಈ ಥರ ನೀವು ಬೆಳಗ್ಗೆನೆ ಆ ಸಮಯಕ್ಕೆ ಪೂಜೆ ಮಾಡೋದಾದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಕೋರಿಕೆಗಳು, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಹೋಗುತ್ತೆ. ಈ ದಿನಗಳಲ್ಲಿ ಸಾಧ್ಯವಾದರೆ ನೀವು ಯಾರಿಗಾದರೂ ನಿಮ್ಮ ಶಕ್ತಿಯ ಅನುಸಾರ ದಾನವನ್ನು ಕೊಡಬಹುದು. ಈ ದಿನಗಳಲ್ಲಿ ನಾವು ದಾನ ಕೊಟ್ಟಾಗ ನಮಗೆ ಅದು ದುಪ್ಪಟ್ಟಾಗುತ್ತೆ. ಅಕ್ಷಯ ಅಂದ್ರೇ ವೃದ್ಧಿಯಾಗುವಂಥದ್ದು ಸ್ನೇಹಿತರೆ. ಎಲ್ಲೂ ಕೂಡ ಅದಕ್ಕೆ ಈ ಒಂದು ಹೆಂಡ್ ಅನ್ನೋದು ಇರೋದಿಲ್ಲ. ಆ ಥರ ನಮ್ಮ ನಮ್ಮ ಕೈಯಾರ ನಾವು ಆ ಥರ ದಾನ ಧರ್ಮ ಮಾಡೋದು ಯಾವಾಗ ತುಂಬ ರಿಚ್ ಆದಾಗ. ಆ ರಿಚ್ ಅನ್ನೋದು ನಮಗೆ ಆ ಮಹಾಲಕ್ಷ್ಮಿ ವರವಾಗಿ ಕೊಡ್ತಾಳೆ. ಈ ಸಮಯಗಳಲ್ಲಿ ಏನಾದರೂ ಮಾಡಬಹುದು ನೀವು ದಾನ.
ಇದೇ ಮಾಡಬೇಕು ಅದೇ ಮಾಡಬೇಕು ಅಂತ ಏನೂ ಇಲ್ಲ. ತುಂಬ ಮುಖ್ಯವಾಗಿ ಬೇಸಿಗೆ ಕಾಲಕ್ಕೆ ಸಂಬಂಧಪಟ್ಟಂಥ ವಸ್ತುಗಳೇನಾದರೂ ನಿಮ್ಮ ಶಕ್ತಿಯ ಅನುಸಾರ ದಾನ ಮಾಡಿದ್ರೆ ಇನ್ನೂ ಸಂತೋಷವಾಗಿರುತ್ತೆ. ಅಥವಾ ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ ಎಷ್ಟು ಸಾಧ್ಯ ಆಗುತ್ತೋ ಅದನ್ನು ನೀವು ಕೊಡ್ತಾ ಬನ್ನಿ. ನಾಳೆ ಕೊಡೋದ್ರಿಂದ, ಅಂದರೆ ಅಕ್ಷಯ ತೃತೀಯ ದಿನ ಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಮುಖ್ಯವಾಗಿ ನೀವು ಅಕ್ಕಿಯನ್ನು ದಾನ ಮಾಡೋದು ತುಂಬಾ ವಿಶೇಷವಾಗಿರುತ್ತೆ. ದವಸ ಧಾನ್ಯಗಳನ್ನು ದಾನ ಮಾಡಬೇಕು ಆ ದಿನಗಳಲ್ಲಿ. ಇನ್ನು ಸದಾಕಾಲ ನಮ್ಮ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ನೆಲೆಸ್ತಾಳೆ. ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಆ ಒಂದು ಸೌಭಾಗ್ಯ ಅನ್ನೋದು ತಂದುಕೊಡುತ್ತೆ. ಎಲ್ರಿಗೂ ಕೂಡ ಅಪ್ಪ ಇವ್ರಿಗೆ ಇದ್ದಕ್ಕಿದ್ದಂಗೆ ಲಕ್ಷಾಧೀಶ್ವರರಾದರು, ಕೋಟ್ಯಾಧೀಶ್ವರರಾದರು ಅಂತ ನಾವು ಕೇಳ್ತೀವಿ ನೋಡಿ. ಅದೆಲ್ಲವೂ ಕೂಡ ಆ ತಾಯಿಯ ಅನುಗ್ರಹದಿಂದ. ಈ ರೀತಿಯ ಅನುಗ್ರಹ ನಮಗೆ ಸಿಗಬೇಕು ಅಂದರೆ ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಬರೀ ಚಿನ್ನವನ್ನು ನಾವು ತಗೊಳ್ ಬರ್ತೀವಿ ಅಂದರೆ ದುಡ್ಡು ಅಲ್ಲಿ ಕೊಡ್ತೀವಿ, ಒಡವೆಯನ್ನು ತಗೊಂಡು ಬರ್ತೀವಿ ಸ್ನೇಹಿತರೆ. ಒಂದು ಕೊಟ್ಟಾಗ ಅಂದರೆ ದುಡ್ಡು ಅನ್ನೋದು ಮಹಾಲಕ್ಷ್ಮಿಯೇ ಅಲ್ವಾ? ದುಡ್ಡನ್ನು ನಾವು ಕೊಟ್ಟು ತಗೊಂಡು ಬರೋದು, ನೀವು ಇದನ್ನು ಅರ್ಥ ಮಾಡ್ಕೊಳ್ಳಿ. ಆದರೆ ನಾವು ದಾನವನ್ನು ಕೊಟ್ಟಾಗ ಅದರಲ್ಲಿ ನಮಗೆ ಎಷ್ಟು ತೃಪ್ತಿ ಇರುತ್ತೆ, ಎಷ್ಟು ಸಂತೋಷ ಇರುತ್ತೆ, ತಗೊಂಡಿರುವಂಥವರ ಮನಸ್ಸು ಯಾವ ಥರ ಇರುತ್ತೆ, ನಮಗೆ ಆಶೀರ್ವಾದ ಕೊಡುತ್ತೆ. ನೂರು ಕಾಲ ನೀವು ತುಂಬ ಸಂತೋಷವಾಗಿ ಬಾಳಿ, ಖುಷಿಯಾಗಿ ಬಾಳಿ, ನಿಮ್ಮ ಮನಸ್ಸಿನ ಇಚ್ಛೆಯಂತೆ ಬದುಕಿ ಅಂತಂದ್ಬಿಟ್ಟು ಆ ಥರ ಮಾಡಿದಾಗ ದೇವರ ಕೃಪೆ ಕಟಾಕ್ಷ ನಮಗೆಲ್ಲವೂ ಸಿಗುತ್ತೆ. ಅದಕ್ಕೋಸ್ಕರ ಅಕ್ಷಯ ತೃತೀಯ ದಿನ ನಿಮ್ಮ ಮಕ್ಕಳಿದ್ರೂ ಕೂಡ ಅವ್ರ ಕೈಯಲ್ಲಿ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅವ್ರ ಕೈಯಲ್ಲಿ ಇಟ್ಬಿಟ್ಟು ನೀವು ದಾನ ಮಾಡೋದಕ್ಕೆ ಕೊಡಿಸಿ ಅವ್ರ ಕೈಯಲ್ಲಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟು ಮಾಡ್ಕೊಳ್ಳಿ ಸ್ನೇಹಿತರೆ, ಎಲ್ರಿಗೂ ಒಳ್ಳೆಯದಾಗಲಿ. ಈ ಅಕ್ಷಯ ತೃತೀಯ ನಿಮ್ಮ ಮನಸ್ಸಿನ ಆಸೆಗಳನ್ನೆಲ್ಲ ನೆರವೇರಿಸ್ಕೊಡ್ಲಿ, ಕೋರಿಕೆಗಳನ್ನು, ಹಾಗೂ ಏನೋ ಒಂದು ಆ್ಯಂಬಿಷನ್ ಇರುತ್ತೆ ಅದೆಲ್ಲವೂ ಕೂಡ ನಿಮಗೆ ಕಂಪ್ಲೀಟ್ ಆಗಲಿ ಅಂತ ನಾನು ಕೂಡ ದೇವಿಯಲ್ಲಿ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.